ಇಷ್ಟು ದಿನ ಗುಡುಗಿದ್ದ, ಪಕ್ಷವನ್ನೇ ಅಲ್ಲಾಡಿಸ್ತಿದ್ದ ರೆಬಲ್ಸ್ ಟೀಮ್ ಈಗ ಫುಲ್ ಸೈಲೆಂಟ್. ಗರಂ ಆಗಿರುವ ಹೈಕಮಾಂಡ್ ಎದುರು ಗುಟುರು ಹಾಕಿದ್ರೆ ಡೇಂಜರ್. ಬ್ರಹ್ಮಾಸ್ತ್ರಕ್ಕೆ ಎದುರು ನಿಲ್ಲೋದಕ್ಕಿಂತ ಶರಣಾಗೋದೇ ಬೆಟರ್ ಎಂಬಂತೆ ತಣ್ಣಗೆ ನೋಟಿಸ್ಗೆ ಉತ್ತರ ನೀಡೋಕೆ ಸಜ್ಜಾಗಿದ್ದಾರಂತೆ ಬಸನಗೌಡ ಪಾಟೀಲ್ ಯತ್ನಾಳ್. ಯತ್ನಾಳ್ ನಡೆ ಅವರ ತಂಡ ಅಸಮಾಧಾನಗೊಂಡಿದೆ ಎಂಬ ಗುಸುಗುಸು ಕೂಡ ಈಗ ಶುರುವಾಗಿದೆ. ಸ್ವಲ್ಪ ಮಟ್ಟಿಗೆ ತಣ್ಣಗಾದ ಬಿಜೆಪಿ ರಾಜ್ಯಾಧ್ಯಕ್ಷ ಗಲಾಟೆ. Vijayendra safe, core committee change. ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇರೋ ಆಂತರಿಕ ಕಲಹಕ್ಕೆ ಸ್ವಲ್ಪ ವಿರಾಮ ಬಿದ್ದಂತೆ ಕಾಣ್ತಾ ಇದೆ. ದೆಹಲಿ ಯಾತ್ರೆ ಬಳಿಕ ಅತ್ತ ರೆಬಲ್ ಸಹ ಫುಲ್ ಸೈಲೆಂಟ್ ಆಗಿದ್ದು, ನೋಟಿಸ್ ಪಡೆದ ರೆಬಲ್ ನಾಯಕ ಯತ್ನಾಳ್ ಸಹ ತುಟಿ ಬಿಚ್ಚಿಲ್ಲ. ನಿನ್ನೆ ನೋಟಿಸ್ಗೆ ನೀಡಿದ್ದ ಗಡುವು ಮುಗ್ದಿದ್ದು ಸದ್ಯ ಯತ್ನಾಳ್ ಇಲ್ಲಿವರೆಗೆ ಯಾವುದೇ ಉತ್ತರವನ್ನ ಕೊಟ್ಟಿಲ್ಲ. ಹೀಗಾಗಿ ಯತ್ನಾಳ್ ವಿಷಯದಲ್ಲಿ ವರಿಷ್ಠರ ನಿಲುವೇನು ಎಂಬುದು ಇದೀಗ ತೀವ್ರ ಕುತೂಹಲವನ್ನು ಹುಟ್ಟಿಸಿದೆ. ಇನ್ನು ಎಲ್ಲ ಸೈಲೆಂಟ್ ಅಂದುಕೊಂಡ್ರೆ ಮೇಲ್ನೋಟಕ್ಕೆ ಮಾತ್ರ. ಈಗಾಗಲೇ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಬದಲಾವಣೆಗೆ ಪಟ್ಟು ಹಿಡಿದು ದೆಹಲಿಗೂ ತಲುಪಿ ದೂರಿನ ಮಳೆಯನ್ನೇ ಸುರಿಸಿ ಬಂದಿದೆ ಭಿನ್ನರ ತಂಡ. ಹೀಗಾಗಿ ಹೈಕಮಾಂಡ್ ನಾಯಕರು ಯಾವೆಲ್ಲ ತೀರ್ಮಾನ ಮಾಡ್ತಾರೆ ಅಂತ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಇನ್ನು ಯತ್ನಾಳ್ಗೆ ಕೊಟ್ಟಿರೋ ನೋಟಿಸ್ ಸಹ ಸ್ವಲ್ಪ ಭಿನ್ನರ ಹಿನ್ನಡೆಗೆ ಕಾರಣವಾಗಿದೆ. ಸದ್ಯ ದೆಹಲಿ ಸಿಎಂ ಆಯ್ಕೆಯ ಕಸರತ್ತಿನಲ್ಲಿರೋ ವರಿಷ್ಠರು ಅದಾದ ಬಳಿಕ ಯತ್ನಾಳ್ ನೋಟಿಸ್ ಬಗ್ಗೆ ಚರ್ಚೆಯನ್ನ ಮಾಡಲಿದ್ದಾರೆ. ಹೈಕಮಾಂಡ್ ಮುಂದೆ ಮಂಡಿಯೂರಿದ್ರ ಯತ್ನಾಳ್, ನೋಟಿಸ್ ಬಗ್ಗೆ ಉತ್ತರ ನೀಡೋಕೆ ಸಮಯ ಕೇಳಿದ್ರ ಹಿಂದೂ ಹುಲಿ. ಮುಂದಿನ ವಾರದಲ್ಲಿ ಸವಿವರವಾದ ಉತ್ತರ ನೀಡೋದಾಗಿ ಮನವಿ. ಮೂಲಗಳ ಪ್ರಕಾರ ಬಸನಗೌಡ ಪಾಟೀಲ್ ಯತ್ನಾಳ್ ನೋಟಿಸ್ಗೆ ಉತ್ತರ ನೀಡೋಕೆ ಸಮಯ ಕೇಳಿದ್ದಾರಂತೆ. ಸ್ಥಳೀಯ ಬ್ಯಾಂಕ್ ಚುನಾವಣೆ ಬ್ಯುಸಿಯಲ್ಲಿದ್ದೇನೆ, ಮುಂದಿನ ವಾರದಲ್ಲಿ ಸವಿವರವಾದ ಉತ್ತರವನ್ನ ನೀಡ್ತೇನೆ ಅಂತ ಹೇಳಿದಾರಂತೆ. ಹೀಗಾಗಿ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡಿದ್ದಾರೆ ಅಂತ ಗುಸುಗುಸು ಚರ್ಚೆ ಪಕ್ಷದಲ್ಲಿ ಆರಂಭ ಆಗಿದೆ. ಮಾಧ್ಯಮದ ಮುಂದೆ ನೋಟಿಸ್ ಬಂದಿಲ್ಲ, ಬಂದ್ರೂ ಉತ್ತರ ಕೊಡಲ್ಲ ಅಂತ ಅಬ್ಬರಿಸಿ ಮಾತನಾಡಿದ್ದ ಯತ್ನಾಳ್ ಒಳಗೊಳಗೆ ಹೈಕಮಾಂಡ್ ಮುಂದೆ ಮಂಡಿಯೂರಿದಂತೆ ಕಾಣ್ತಾ ಇದೆ. ಯತ್ನಾಳ್ ನಡೆಗೆ ರೆಬಲ್ಸ್ ಟೀಮ್ ಫುಲ್ ಗರಂ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನಡೆಯಿಂದ ಇಡೀ ತಂಡಕ್ಕೆ ದೊಡ್ಡ ತಲೆನೋವು ಸೃಷ್ಟಿಯಾಗಿದೆ. ಬಹಿರಂಗ ಹೇಳಿಕೆಯನ್ನ ನೀಡಬೇಡಿ, ಎಲ್ಲವೂ ಸರಿಯಾಗುತ್ತೆ, ಸುಮ್ನಿರಿ ಅಂತ ಭಿನ್ನರ ತಂಡದ ಎಲ್ಲಾ ಸದಸ್ಯರು ಯತ್ನಾಳ್ ಅವರಿಗೆ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ರು. ಆದ್ರೂ ಯತ್ನಾಳ್ ಮಾತ್ರ ತಮ್ಮ ಮಾತು ನಿಲ್ಲಿಸಲಿಲ್ಲ. ಕಳೆದ ಬಾರಿ ನೋಟಿಸ್ ಕೊಟ್ಟಾಗ 2 ದಿನ ಸುಮ್ಮನಿದ್ರು. ಬಳಿಕ ಮತ್ತೆ ಯಡಿಯೂರಪ್ಪ ಹಾಗೂ ವಿಜೇಂದ್ರ ವಿರುದ್ಧ ಹರಿಹಾಯೋಕೆ ಶುರು ಮಾಡಿದ್ರು. ಇದರಿಂದ ಹೈಕಮಾಂಡ್ ಮತ್ತೆ ನೋಟಿಸ್ ಜಾರಿ ಮಾಡಿದೆ. ಈಗ ಭಿನ್ನರ ತಂಡ ಎಲ್ಲ ಸದಸ್ಯರು ಯತ್ನಾಳ್ ವಿರುದ್ಧ ತೀವ್ರವಾಗಿ ಅಸಮಾಧಾನಗೊಂಡಿದ್ದಾರೆ.
ಸದ್ಯ ಬೆಂಗಳೂರಿಗೆ ಬಂದು ಮದುವೆ ಸಮಾರಂಭವೊಂದರಲ್ಲಿ ಭಾಗಿಯಾಗಿ ವಾಪಸ್ಸಾಗಿರೋ ಯತ್ನಾಳ್ ನೋಟಿಸ್ಗೆ ಉತ್ತರ ಸಿದ್ಧಪಡಿಸೋಕೆ ಲಾಯರ್ ಜೊತೆ ಕುಳಿತಿದ್ದಾರೆ ಅಂತ ಆಪ್ತ ವಲಯ ಹೇಳ್ತಾ ಇದೆ. ಹೈಕಮಾಂಡ್ಗೆ ಉತ್ತರ ನೀಡದೆ ತೊಡೆ ತಟ್ಟೋದು, ಸೆಡ್ಡು ಹೊಡೆಯೋದು ಎಲ್ಲ ಆಗದ ಕೆಲಸ ಅಂತ ಹಿರಿಯರು ಸಲಹೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಈ ಬಾರಿ ಹೈಕಮಾಂಡ್ ಕ್ರಮ ತೆಗೆದುಕೊಳ್ಳೋದು ಗ್ಯಾರಂಟಿ. ಸುಮ್ಮನೆ ಉತ್ತರ ಕೊಟ್ಟು ಸುಖಾಂತ್ಯಕ್ಕೆ ಯತ್ನಿಸೋದು ಒಳ್ಳೇದು ಅಂತ ಕೆಲವರು ನೀಡಿದ ಸಲಹೆಯನ್ನ ಯತ್ನಾಳ್ ಸ್ವೀಕರಿಸಿದ್ದಾರಂತೆ. Janardhan Hebbar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.